ನಮಸ್ಕಾರ. DEVAREGATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ನಿಮ್ಮ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. ಮಾರ್ಚ್ ತಿಂಗಳಿನ ಮಕರ ರಾಶಿಯ ಭವಿಷ್ಯ ಹೀಗಿದೆ. ಐದನೇ ಮನೆಯಲ್ಲಿ ಚಲಿಸುವುದರಿಂದ ಗುರುವು ಮಾರ್ಚ್ ಹದಿನಾಲ್ಕರವರೆಗೆ ಮಕರ ರಾಶಿಗೆ ಸೇರಿದ ಜನರಿಗೆ ಕೆಲಸದಲ್ಲಿ ಸಾಕಷ್ಟು ಉನ್ನತೋನ್ನತವಾದಂತಹ ಸ್ಥಾನಮಾನವನ್ನು ನೀಡಲಿಕ್ಕಿದ್ದಾನೆ. ಇದರ ನಂತರ ಗುರುವು ತನ್ನ ರಾಶಿಯಲ್ಲಿ ಅದರ ದಿಕ್ಕನ್ನ ಬದಲಾಯಿಸಿಕೊಂಡು ಕೆಲಸದ ಮೇಲೆ ಸಕಾರಾತ್ಮಕವಾದಂತಹ ಪರಿಣಾಮವನ್ನು ಬೀರ್ಲಿಕ್ಕಿದ್ದಾನೆ. ಇದರ ಅರ್ಥ ಏನಪ್ಪಾ ಅಂತ ಕೇಳಿದ್ರೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹುಳಿ ಹಿಂಡಲಿಕ್ಕೆ ಎಷ್ಟೋ ಜನ ಕಾಯ್ತಾ ಇರ್ಬೋದು. ಅಂದ್ರೆ ನಿಮ್ಮ ಸುತ್ತಮುತ್ತಲಿರತಕ್ಕಂಥವರೇ ನಿಮಗೆ ತೊಂದರೆ ಕಿರಿಕಿಗಳನ್ನ ಮಾಡ್ಲಿಕ್ಕಿರ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಿನದಾದಂತ ಒಂದು ವಿಶೇಷವಾದಂತ ಸಂದರ್ಭ ನೀವು ಹೇಗಿರ್ಬೇಕಪ್ಪ ಅಂತ ಕೇಳಿದ್ರೆ, ಮೌನಂ ಸಮ್ಮತಿ ಲಕ್ಷಣಂ. ಎಲ್ಲದರಲ್ಲೂ ಕೂಡ ಮೌನವಾಗಿದ್ದು ಅವರು ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ನನ್ನ ಕೆಲಸ ಬೆಳಿಗ್ಗೆ ಇಷ್ಟೊತ್ತಿನ ಶುರು ಆಗತ್ತೆ, ಇಷ್ಟೊತ್ತು ತನಕ ನನ್ನ ಕೆಲಸ ಇರತ್ತೆ, ನಾನು ಆಫೀಸಿಗೆ ಹೋಗ್ತೀನಿ, ನಾನು ದುಡಿತೀನಿ, ಬರ್ತೀನಿ, ಈ ಒಂದು ಮೆಂಟಾಲಿಟಿಯಲ್ಲಿ ನೀವು ಕೆಲಸವನ್ನ ಮಾಡಿದ್ರೆ ಮಾತ್ರ ನಿಮಗೆ ಈ ತಿಂಗಳಲ್ಲಿ ಒಳ್ಳೆ ರೀತಿಯಂತಹ ಪಾಸಿಟಿವ್ ಆದಂತಹ ಒಂದು ಎನರ್ಜಿ ಕಂಡು ಬರ್ತದೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregati ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಒಳ್ಳೇದಾಗಿದೆ ಜಾತಕ. ಆದ್ರೆ ಅಡೆತಡೆಗಳೂ ಕೂಡ ಹಾಗೆ ಇದೆ. ಅದರನ್ನೆಲ್ಲವನ್ನ ನೀವು ದಾಟುಕೊಂಡು ಹೋದಾಗ ಮಾತ್ರ ನಿಮಗೆ ಯಶಸ್ಸು ಕೀರ್ತಿ ಪ್ರಾಪ್ತಿಯಾಗತ್ತೆ. ವ್ಯಾಪಾರದಲ್ಲಿ ಗುರುವು ನಿಮಗೆ ಜೊತೆಯಾಗಿರ್ತಾನೆ. ಹಾಗಾಗಿ ಶನಿಯು ತನ್ನ ರಾಶಿಯನ್ನ ಪರಿವರ್ತನೆಯನ್ನ ಮಾಡಿಕೊಳ್ತಾನೆ. ಶನಿಯು ಕೂಡ ಮಿತ್ರದ ಸ್ಥಾನದಲ್ಲಿ ಬರೋದ್ರಿಂದ ಯಾವ ರೀತಿಯಾದಂಥ ಅಡೆತಡೆಗಳು ಕೂಡ ನಿಮ್ಮ ಜಾತಕಕ್ಕೆ ಇರೋದಿಲ್ಲ. ಹಾಗಾಗಿ ನೀವು ಯಾವ್ದಾದ್ರು ಹೊಸದಾದಂಥ ಕೆಲಸವನ್ನ ಪ್ರಾರಂಭ ಮಾಡಬೇಕು ಎಂಬುದಾಗಿ ಸಂಕಲ್ಪ ಇದ್ದರೂ ಕೂಡ ಹದಿನೈದು ಹದಿನಾರನೇ ತಾರೀಕಿನ ನಂತರ ಅದನ್ನ ಪ್ರಾರಂಭ ಮಾಡತಕ್ಕಂಥದ್ದು ತುಂಬಾ ಒಳ್ಳೆಯದಾಗಿ ಕಂಡು ಬರ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳಬೇಕು ಅಂತ ಹೇಳಾದ್ರೆ, ವಿಶೇಷವಾಗಿ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಸಂಬಂಧವಾಗಿ ನೀವು ಏನು ಅಧ್ಯಯನ ಮಾಡ್ತೀರೋ, ನೀವು ಮಾಡತಕ್ಕಂಥ ಒಂದೂವರೆ ಗಂಟೆ ಎರಡು ಗಂಟೆ ಏನು ಅಧ್ಯಯನ ಇದೆಯೋ ಅದನ್ನು ನಿಮಗೆ ಅಷ್ಟೂ ಕೂಡ ನಿಮಗೆ ಕಂಠಪಾಠವಾಗತಕ್ಕಂಥ ಸಾಧ್ಯತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಖಂಡಿತವಾಗಿಯೂ ಪ್ರಾತಃ ಕಾಲದಲ್ಲಿ ಅಧ್ಯಯನವನ್ನ ಮಾಡುವುದು ತುಂಬಾ ಒಳ್ಳೆಯದು. ಬೇಕಾದ್ರೆ ರಾತ್ರಿ ಅಧ್ಯಯನವನ್ನ ಒಂಬತ್ತುವರೆ ಹತ್ತು ಗಂಟೆಗೆ ಮುಗಿಸಬೇಕಾದ್ರೆ ನೀವು ವಿಶ್ರಾಂತಿಯನ್ನ ಮಾಡಿ. ಆದ್ರೆ ಪ್ರಾತಃ ಕಾಲದಲ್ಲಿ ಅಧ್ಯಯನವನ್ನ ಮಾಡಬೇಕು. ಅದರಿಂದ ನಿಮಗೆ ಯಶಸ್ಸು ಮತ್ತು ಕೀರ್ತಿಗಳು, ಲಾಭಗಳು ಪ್ರಾಪ್ತಿಯಾಗತ್ತೆ. ಅದೇ ಆದ ನಂತರ ಸಂಸಾರದ ವಿಷಯದಲ್ಲಿ ಬೆಳಬೇಕು ಅಂತಂದ್ರೆ ಪ್ರೇಮ ವಿವಾಹಗಳ ನಿವೇದನೆಯನ್ನು ನೀವು ಮನೆಯವರಿಗೆ ಮುಟ್ಟಿಸುವುದರಿಂದ ಅಲ್ಲಿ ಸ್ವಲ್ಪ ನಿಮಗೆ ಕಿರಿಕಿರಿ ಆಗತ್ತೆ. ಹಾಗೇನೆ ಆ ವಿವಾಹಕ್ಕೆ ಅವರು ಸ್ವಲ್ಪ ಅಡ್ಡಗಾಲನ್ನು ಹಾಕ್ತಾರೆ, ಬೇಡ ಈ ನಿಮಗೆ ಬೇಡ ಅಂತ ಹೇಳಿ ನಿಮಗೆ ಸೂಚನೆಯನ್ನ ಕೊಡ್ತಾರೆ. ತದಾದ ನಂತರ ಕೊನೆಯ ವಾರದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ನಂತರ, ಮಾರ್ಚ್ ಇಪ್ಪತ್ತ್ ಮೂರರ ನಂತರ ಅವರ ಮನಃಪರಿವರ್ತನೆಯಾಗಿ ಆ ವಿವಾಹಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಕ್ಕಂಥ ಸಾಧ್ಯತೆಗಳು ತುಂಬಾ ಕಂಡು ಬರ್ತದೆ. ಹಾಗೇನೆ ಮದುವೆಯಾದವರಿದ್ದರೆ ಅವರಿಗೆ ಈ ವರ್ಷದಲ್ಲಿ ವಿದೇಶ ಪ್ರಯಾಣವನ್ನ ಮಾಡತಕ್ಕಂತಹ ಒಂದು ಸಾಧ್ಯತೆಗಳು ಮಾರ್ಚ್ನಲ್ಲಿ ಕಂಡು ಬರ್ತದೆ. ಮನೆಯಲ್ಲಿರತಕ್ಕಂತಹ ಹಿರಿಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗತಕ್ಕಂತಹ ಸಾಧ್ಯತೆಗಳು ಕೂಡ ಇದ್ದರೂ ನೀವು ಮಾಡತಕ್ಕಂತಹ ದೇವತಾ ಆರಾಧನೆಯಿಂದಾಗಿ ಆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗತ್ತೆ. ಇನ್ನು ಆರೋಗ್ಯ ವಿಷಯದಲ್ಲಿ ನೋಡ್ಬೇಕು ಅಂತ ಹೇಳಾದ್ರೆ, ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಬಿದ್ದು ಪೆಟ್ಟನ್ನ ಮಾಡ್ಕೊಂಡಿದ್ರೆ ಆ ಹಳೆ ನೋವು ಮತ್ತೆ ಮರುಕಳಿಸ್ತಕ್ಕಂಥ ಸಾಧ್ಯತೆ. ಅದಕ್ಕೆ ಮೃತ್ಯುಂಜಯನ ಜಪವನ್ನ ನೀವು ಮಾಡತಕ್ಕಂಥದ್ದು ತುಂಬಾ ಒಳ್ಳೆಯದು. ಹಾಗೇನೆ ಬರತಕ್ಕಂತಹ ಏಪ್ರಿಲ್ ಮೂವತ್ತನೇ ತಾರೀಕಿನಂದು, ಇನ್ನೇನು ಕೆಲವೇ ತಿಂಗಳುಗಳಿದೆ, ಆ ಏಪ್ರಿಲ್ ಮೂವತ್ತನೇ ತಾರೀಕಂದು ವಿಶೇಷವಾದಂತಹ ಪ್ರಥಮ ಬಾರಿಗೆ ಅಷ್ಟಮಹಾಲಕ್ಷ್ಮಿ ಯಾಗವನ್ನ, ಅಂದ್ರೆ ಒಂದೊಂದು ಲಕ್ಷ್ಮಿಯ ಆರಾಧನೆಗೂ ಕೂಡ ಒಂದೊಂದು ವಿಶೇಷವಾದಂತಹ ದ್ರವ್ಯಗಳಿಂದ ನಾವು ಹೋಮವನ್ನ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಸಂಕಲ್ಪವನ್ನ ಕೈಗೊಂಡಿದ್ದೇವೆ. ಆ ಸಂಕಲ್ಪದ ಫಲದಿಂದಾಗಿ ನಿಮ್ಮ ಮನೆಗೆ ಆ ಲಕ್ಷ್ಮಿಯ ಯಂತ್ರವನ್ನ ತಲುಪಿಸುವಂತಹ ಕಾರ್ಯವನ್ನ ನಾವು ಮಾಡ್ತೇವೆ. ಹಾಗಾಗಿ ಈ ಎಲ್ಲ ಪೂಜಾ ಪುನಸ್ಕಾರಗಳಲ್ಲೂ ಕೂಡ ನೀವು ಪಾಲ್ಗೊಳ್ಳಬೇಕು ಅಂತ ಹೇಳಾದ್ರೆ ಈ ಕೆಳಕಂಡಂತಹ ವೆಬ್ಸೈಟ್ ನಲ್ಲಿ ಎಲ್ಲ ವಿವರಣೆಗಳು ಕೂಡ ಸವಿಸ್ತಾರವಾಗಿದೆ, ಅದನ್ನು ನೋಡಿ ನೀವು ಅದರಲ್ಲಿ ಪಾಲ್ಗೊಳ್ಳಬೇಕು. ಹಾಗೇನೆ ಈ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಒಳ್ಳೆಯದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.